30ಕ್ಕೂ ಅಧಿಕ ಜನರಿಗೆ ಕಚ್ಚಿ ಗಾಯ ಮಾಡಿದ ಮಂಗ. ಮಂಗನನ್ನು ಹಿಡಿಯೋಕೆ ತಂಡ ರಚಿಸಿದ ಗ್ರಾಮಸ್ಥರು ಹಾಗೂ ಆಸಂಗಿ ಪಿಡಿಒ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಆಸಂಗಿ ಗ್ರಾಮದಲ್ಲಿ ಸುಮಾರು 15 ದಿನಗಳಿಂದ ಮಂಗವೊಂದು ಗ್ರಾಮದ ಜನರಿಗೆ ನಾನಾ ರೀತಿಯಾಗಿ ಮೈ ಮೇಲೆ ಎಗರಿ ಮೈಯೆಲ್ಲ ಪರಚಿ ಸುಮಾರು 30ಕ್ಕೂ ಅಧಿಕ ಜನರಿಗೆ ಗಾಯ ಮಾಡಿತ್ತು. 2 ದಿನಗಳ ಹಿಂದೆ ಅಷ್ಟೇ ಒಬ್ಬ ವ್ಯಕ್ತಿಯ ಕೈಗೆ ಕಚ್ಚಿತ್ತು. ವ್ಯಕ್ತಿಯ ಕೈಗೆ ಬಲವಾದ ಗಾಯವಾಗಿ ವಿಜಯಪುರ ಆಸ್ಪತ್ರೆಗೆ ದಾಖಲಾಗಿ ವೈದ್ಯರು 18 ಹೊಲಿಗೆಯನ್ನು ಹಾಕಿದರು. ಇದನ್ನು ಕಂಡಂತಹ ಗ್ರಾಮಸ್ಥರು ಭಯಭೀತರಾಗಿ ಎಲ್ಲಿಯೂ ಹೋಗೋಕ್ಕಾಗದೆ ಗ್ರಾಮದಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ಕೊನೆಗೂ ಮಂಗನನ್ನು ಹಿಡಿಯೋಕೆ ಅಂತ ಜಮಖಂಡಿ ನಗರದಿಂದ ಬಂದಿದ್ದಂತಹ ತಂಡ ಚಾಣಾಕ್ಷತನದಿಂದ ಮಂಗ ಬಲೆಗೆ ಬಿದ್ದಿದೆ. ಕಿಡಿಗೇಡಿ ಮಂಗ ಬಲೆಗೆ ಬಿದ್ದ ತಕ್ಷಣ ಗ್ರಾಮದ ಜನರ ಹರ್ಷೋದ್ಗಾರ ಮುಗಿಲು ಮುಟ್ಟಿತು. ಆಸಂಗಿ ಗ್ರಾಮದ ಜನರು ಹಾಗೂ ಪಂಚಾಯಿತಿ ಪಿಡಿಒ ಮತ್ತು ಪಂಚಾಯಿತಿ ಸರ್ವ ಸದಸ್ಯರ ಉಪಾಯದಿಂದ ಮಂಗನನ್ನು ಹಿಡಿದು ಜಮಖಂಡಿ ಅರಣ್ಯ ಅಧಿಕಾರಿಗಳಿಗೆ ಒಪ್ಪಿಸಿದರು. ವರದಿ ಶಾನೂರ್ ಗೋಲ್ಬಾಮಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಯಾರೂ ಮಾಡಬಾರದು. ಯಾರೂ ಮಂಗನನ್ನು ಹಿಡಿಯುವ ಕೆಲಸಕ್ಕೆ ಅಡ್ಡಿಪಡಿಸಬಾರದು, ದಾಂಧಲೆ ಮಾಡಬಾರದು. ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಸಹಕರಿಸಿ.
ಬಿಡು, ಅದಾವ ತಗೋತನು ಟೈರ್. ಬೈಕ್ ತೊಗೊಳ್ರಿ, ಅವ್ರು ಏನು ತೋರ್ಸಾರ? ಅದ ಕುಡಿಯೋ ತೊಗೊಂಡ್ ಬರ್ತೀನಲ್ಲ ರೀ, ಕುಡಿಯೋ.
ಇವರು ಇದ್ರ ಮಾಡ್ರಿ. ನೀವು ನಿಂದ್ರ ಒಂದ್ಸಲ ನಿಂದ್ರ ಸರ್.
ತಾಲೂಕಿನ ಆಸಂಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ನಾನು ಎಸ್.ವಿ. ಮಠದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷರು ಶ್ರೀಮತಿ ಪುಷ್ಪರಾವಳೆ ಇವರ ಅಧ್ಯಕ್ಷತೆಯಲ್ಲಿ ಇವತ್ತು, ಅಂದರೆ ಈ ಹಿಂದೆ ನಾವು 1ನೇ ತಾರೀಕಿನ ಹಿಡಿದ 1/9/2025ರಿಂದ ಮಂಗನ ಕಾಟ ಹಾವಳಿ ಆಸಂಗಿ ಗ್ರಾಮದಲ್ಲಿ ಹೆಚ್ಚಾಗಿರುವುದರಿಂದ ಈಗಾಗಲೇ ನಾವು 3 ಮತ್ತು 4, 5ನೇ ತಾರೀಕಿನ ಹಿಡಿದ ಅದನ್ನು ಮಂಗವನ್ನು ಸೆರೆ ಹಿಡಿಯಲು ಮಾನ್ಯ ಅರಣ್ಯ ಇಲಾಖೆಯವರು, ವಲಯ ಅರಣ್ಯ ಅಧಿಕಾರಿಗಳು ಜಮಖಂಡಿ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗ್ರಾಮಸ್ಥರ ಒಂದು ಸಮ್ಮುಖದಲ್ಲಿ ಜಮಖಂಡಿ ತಾಲೂಕಿನ ಜಮಖಂಡಿ ಗ್ರಾಮದ ಚೌಡನಗರದ ನಿವಾಸಿಗಳಾದಂಥ ಗುಂಡು ಹಾಗೂ ಎಲ್ಲರೂ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಎಲ್ಲರೂ ಸೇರಿ ಹರಸಾಹಸ ಮಾಡಲಿ 3 ದಿನಗಳ ಸತತ ಕಾಲ ನಾವು ಹಿಡಿಯಲು ಪ್ರಯತ್ನಿಸಿದರು. ಆ ಮಂಗ ಸ್ವಲ್ಪ ಏನು ಹುಚ್ಚಾಟ ಮಾಡುವುದರಿಂದ 3 ದಿನ ರಾತ್ರಿವರೆಗೆ 7 ಗಂಟೆವರೆಗೆ ಪ್ರಯತ್ನ ಮಾಡಿದರು, ಸಿಗದೆ ಅದು ತಾನಾಗಿ ಬನಹಟ್ಟಿ ಗ್ರಾಮಕ್ಕೆ ಓಡಿ, ಬನಹಟ್ಟಿ ಮುನ್ಸಿಪಾಲ್ಟಿಗೆ ಏರಿಯಾದಲ್ಲಿ ಹೋಗಿ ಮತ್ತು ಮರಳಿ 2 ದಿನದಿಂದ ಇಲ್ಲಿ ಆಸಂಗಿ ಗ್ರಾಮಕ್ಕೆ ಮರಳಿ ಬಂದು ಸಾಕಷ್ಟು ಜನರಿಗೆ, ಅಂದರೆ ಈಗಾಗಲೇ ಈ ಹಿಂದೆ 30 ಜನರಿಗೆ ಕಚ್ಚಲಾಗಿತ್ತು ಮತ್ತು ಈಗ 2 ದಿನಗಳಿಂದ ನಾಲ್ಕಾರು ಜನರಿಗೆ ಕಚ್ಚಿ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಯ ಒಬ್ಬ ಸ್ವಚ್ಛತೆಗಾರನ ಮಗನಿಗೂ ಸಹ ಕಚ್ಚಿ ಅದು ಈಗಾಗಲೇ ಭಾಳ ಗ್ರಾಮದಲ್ಲಿ ತೊಂದರೆ ಮಾಡುತ್ತಿದ್ದರಿಂದ ಇವತ್ತು ಮುಂಜಾನೆ ಏನು ಜಮಖಂಡಿ ಚೌಡನಗರದ ಎಲ್ಲ ಮಂಗ ಹಿಡಿಯುವ ಜನರನ್ನು ಕರೆದುಕೊಂಡು ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿಯೊಂದಿಗೆ ನಾವು ಬೆಳಗ್ಗೆಯಿಂದ ಏನು ಮುಂಜಾನೆ 6 ಗಂಟೆಯಿಂದ ಹಾಗೂ ಗ್ರಾಮಸ್ಥರ ಒಂದು ಏನು ಯುವ ತಂಡ ಹಾಗೂ ಗ್ರಾಮ ಸದಸ್ಯರು, ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ಹಾಗೂ ಎಲ್ಲ ಗೌರವಾನ್ವಿತ ನನ್ನ ಎಲ್ಲ ಪತ್ರಕರ್ತರ ಮಿತ್ರರೊಂದಿಗೆ ಎಲ್ಲರಿಗೂ ಸಹಕಾರದೊಂದಿಗೆ ಇವತ್ತು 11 ಗಂಟೆಗೆ ಸೆರೆ ಹಿಡಿಯಲಾಯಿತು. ಮಂಗನನ್ನು ಸೆರೆ ಹಿಡಿದು ಇಲ್ಲಿ ಅಮೃತ ಸರೋವರದಲ್ಲಿ ಅದನ್ನು ಇದನ್ನು ಹಾಕಿ ಬೋನಿಯಲ್ಲಿ ಇಟ್ಟು ಈಗ ಜಮಖಂಡಿ ಅರಣ್ಯ ವಲಯಕ್ಕೆ ಸಾಗಿಸಲು ಅರಣ್ಯ ಅಧಿಕಾರಿಗಳ ಒಂದು ತಂಡವನ್ನು ರಚಿಸಿ ಅದನ್ನು ತೆಗೆದುಕೊಂಡು ಹೋಗಲಾಯಿತು. ಇದಕ್ಕೆ ಸಹಕರಿಸಿದ ನಮ್ಮ ಆಸಂಗಿ ಗ್ರಾಮದ ಎಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಗ್ರಾಮದ ಯುವ ತಂಡದವರು, ಗ್ರಾಮಸ್ಥರು ಎಲ್ಲರೂ ಸಹಕರಿಸಿದ್ದಕ್ಕಾಗಿ ಮತ್ತು ನಮ್ಮ ಪತ್ರಿಕಾ ಮಿತ್ರರನ್ನು ಅವರು ಸಹ ಸಹಕರಿಸಿದ್ದಕ್ಕಾಗಿ ಅವರಿಗೆ ನಾನು ವಂದಿಸುತ್ತಾ ಇವತ್ತಿನ ಈ ಮಂಗ ಹಿಡಿಯುವ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನಾನು ಅವರಿಗೆ ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತೇನೆ.